ಸ್ವಾಮಿಯಪ್ಪ.
ಸ್ವಾಮಿಗೆ.
ನಂಜನಗೂಡು ಸ್ವಾಮಿ ಟಮಾಟ ಬಾತ್. ನಂಗೆ ಗೊತ್ತೇಳದು.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ರಂಗಸ್ವಾಮಿಯವರು ಪಾದ ಪೂಜೆ ಮಾಡಿಸ್ಕೊಂಡು ಶಬರಿಮಲೆಗೆ ಹೊರಟಿದ್ದಾರೆ. ಈ ಒಂದು ವಿಡಿಯೋನ ನಿಮ್ಮ ಜೊತೆನೂ ಸಹಿತ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಯಾವ ರೀತಿ ಈ ಊರಲ್ಲಿ ಪಾದ ಪೂಜೆ ಮಾಡಿ ಮತ್ತು ಶಬರಿಮಲೆಗೆ ಹೋಗೋದೆಲ್ಲನೂ ಸಹಿತ ನಿಮಗೆ ಫುಲ್ಲು ವಿಡಿಯೋ ಕಂಪ್ಲೀಟಾಗಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಜರ್ನಿ ಹೇಗಿರುತ್ತೆ ಅಂತಲೂ ಸಹಿತ, ಯಾವ್ಯಾವ ಟೆಂಪಲ್ಗೆ ಹೋಗ್ತಾರೆ ಹೋಗ್ಬೇಕಾದ್ರೆ ಅಂತ ನಿಮಗೆ ವಿಡಿಯೋ ಮೂಲಕ ನಮ್ಮ ರಂಗಸ್ವಾಮಿಯವರು ಹೇಳಿರ್ತಾರೆ. ವಿಡಿಯೋ ಶೂಟ್ ಮಾಡ್ಕೊಂಡು ಬರ್ತೀನಿ ಅಂತ ಏನೆಲ್ಲ ವಿಡಿಯೋ ಶೂಟ್ ಮಾಡಿದ್ದಾರೆ. ಮತ್ತು ನಿಮ್ಮೆಲ್ರಿಗೂ ಸಹಿತ ಒಳ್ಳೇದಾಗಲಿ, ಅಯ್ಯಪ್ಪ ಸ್ವಾಮಿ ಎಲ್ಲರೂ ಸಹಿತ ಕಾಪಾಡಲಿ. ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಹಿತ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಪಾದ ಪೂಜೆ ಮಾಡ್ತಾಯಿದ್ವಿ. ಪಾದ ಪೂಜೆ ಮಾಡಿ ಹೊರಡೋ ಸಮಯ ಅಲ್ವಾ, ಮನೇಲಿ ದೀಪ ಹಚ್ಬಿಟ್ಟು ದೀಪ ನೋಡ್ಕೊಂಡು ಹೋಗಬೇಕು. ಅವ್ರು ಬರೋವರೆಗೂ ನಾವು ಅದು ದೀಪನ ಆರ್ದಂಗೆ ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಪೂಜೆನ ಇಲ್ಲಿ ನಮ್ಮನೇಲಿ ಇವತ್ತು ಊರಲ್ಲಿ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು.
ಗುರುವೇ ಗುರುವೇ ಓಂ ಗುರುನಾಥ ಬಿಳಾಳಿ ವೀರ ಓಂ ಅಯ್ಯಪ್ಪ.
ಅಯ್ಯಪ್ಪ. ಅಯ್ಯಪ್ಪ. ಓಂ ಗುರುನಾಥ ಅಯ್ಯಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ದೇವಪ್ಪ.
ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ಗುರುವನ್ ಗುರುವೇ ಓಂ ಗುರುನಾಥ ಸದ್ಗುರುನಾಥ ಬಿಳ್ಳಾಳಿ ವೀರ ವೀರಮಣಿಕಂಠ ಸ್ವಾಮಿಯೇ ಸ್ವಾಮಿಯಪ್ಪ.
ಅಯ್ಯಪ್ಪ. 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 ಅಯ್ಯಪ್ಪ.
ಓಂ ಓಂ ಅಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ.
ಓಂ ಓಂ ಅಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಸ್ವಾಮಿ ಚಿಂತಕ ತೋಂ ತೋಂ.
ಅಯ್ಯಪ್ಪ ತಿಂತಕ ತೋಂ ತೋಂ.
ಸ್ವಾಮಿ ಚಿಂತಕ ತೋಂ ತೋಂ.
ಅಯ್ಯಪ್ಪ ತಿಂತಕ ತೋಂ ತೋಂ.
ಸ್ವಾಮಿಯೇ ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಸ್ವಾಮಿಗೆ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಸ್ವಾಮಿಗೆ ಅಯ್ಯಪ್ಪ.
ತಡಿ ತಡಿ, ಒಂದು ನಿಮಿಷ, ನೀಟಾಗಿ ಬರ.
ಸ್ವಾಮಿಗೆ ಅಯ್ಯಪ್ಪ. ಸ್ವಾಮಿಗೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ.
ಇಲ್ಲ. ಹ್ಞೂ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಸ್ವಾಮಿಗೆ ಅಯ್ಯಪ್ಪ. ಸ್ವಾಮಿಗೆ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಸ್ವಾಮಿಗೆ ಅಯ್ಯಪ್ಪ. ಸ್ವಾಮಿಗೆ ಅಯ್ಯಪ್ಪ. ಓಂ ಸ್ವಾಮಿಗೆ ಓಂ ಸ್ವಾಮಿಗೆ.
ಯಶು, ಏಯ್.
ಇರುಮುಡಿ ಕಟ್ಟು.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಇವಾಗ ಇಲ್ಲಿ ಮನೇಲಿ ಹಿರಿಯರು ಯಾರು ದೊಡ್ಡವರಿರ್ತಾರೆ ನೋಡಿ, ಅಜ್ಜಿ ತಾತ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅವ್ರಿಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ. ವಿಭೂತಿ ಹಚ್ಬಿಟ್ಟು ಕುಂಕುಮ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಪಾದ ಪೂಜೆನ ಗಂಧದ ಕಡ್ಡಿಲಿ ಹಚ್ಬಿಟ್ಟು ಹೋಗಿ ಬರ್ತೀವಿ ಅಂತ ಕೇಳೋ ಶಾಸ್ತ್ರ ಇದೆ ಇದು. ನಾನು ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಇಲ್ಲಿಗೆ ಇದೆಲ್ಲ ಮಾಡ್ತಾರೆ ಅಂತ. ಇವಾಗ ಹಿರಿಯರಿಗೆ ಪೂಜೆ ಮಾಡ್ಕೊಂಡು ನಮ್ಮ ರಂಗಸ್ವಾಮಿಯವರು ಇವಾಗ ಹೊರಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ದೀಪ ಹಚ್ಚಿಲ್ಲ. ಹಿರಿಯರಿಗೆ ಈ ರೀತಿಯಾಗಿ ನೋಡಿ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಒಳ್ಳೆಯದಾಗಲಿ, ಹುಷಾರಾಗಿ ನಾನು ಹೋಗಿ ಬರ್ತೀನಿ ಅಂತ ಕೇಳ್ಕೋಬೇಕು ಅವರು. ಆಗ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವ್ರು ಹೇಳ್ತಾರೆ ಸರಿ ಹೋಗಿ ಬನ್ನಿ ಹುಷಾರಾಗೆ ಅಂತ ಹೇಳ್ತಾರೆ. ಮುಂದೆ ನೋಡಿ ನಿಮ್ಮ ನಿಮಗೆ ಗೊತ್ತಾಗುತ್ತೆ. ನಾನು ಇಲ್ಲಿಗೆ ಬಂದಮೇಲೆ ಇದೆಲ್ಲ ಗೊತ್ತಾಗಿದ್ದು. ಈ ಥರ ನೀವು ಸಹಿತ ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡಾಗ ಮಾಡ್ತಾರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಇವಾಗ ದೀಪ ಎಲ್ಲ ಹಚ್ಚಿದ್ದಾಯಿತು ಫ್ರೆಂಡ್ಸ್, ನೋಡ್ತಿರ್ಬೋದು. ಅದು ಇದನ್ನು ಬ್ಯಾಗನ್ನು ತಗೊಂಡು ಅಯ್ಯಪ್ಪ ಮಾಲೆಗೆ ಹೋಗ್ತಾ ಇದ್ದಾರೆ. ಇನ್ನು ವಾಪಸ್ಸು ದೀಪ ಹಚ್ಚಿದ ಮೇಲೆ ಮನೆ ಒಳಗಡೆ ಬರೋ ಹಾಗಿಲ್ಲ. ಯಾವತ್ತೂ ಮನೆ ಒಳಗಡೆ ಬರೋ ಹಾಗಿಲ್ಲ. ಇವತ್ತು ಅಯ್ಯಪ್ಪ ಶಬರಿಮಲೆಗೆ ಹೋಗಬೇಕು ಅಲ್ವ, ಮನೇಲಿ ದೀಪ ಹಚ್ಚಬೇಕು, ಬರೋವರೆಗೂ ಹಾಗೇ ಇರಬೇಕು ಅಲ್ವಾ. ಅದಕ್ಕೆ ಇವಾಗ ಮುಂದೆ ತಿರುಗಿ ನೋಡ್ದಂಗೆ, ನಮ್ಮ ಮನೆ ಕಡೆ ನೋಡ್ದಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಒಳಗಡೆನೂ ಸಹಿತ ಈ ರೀತಿಯಾಗಿ ಒಂದು ಕಾಯಿ ಮೇಲೆ ಕರ್ಪೂರ ಹಚ್ಬಿಟ್ಟು ನೀಟಾಗಿ ಹೊಡೆದಾಕ್ತಾ ಇದ್ದಾರೆ. ಕಾಯಿ ಹೊಡೆದಾಕಿದ ನಂತರ ಅವರು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಆಮೇಲೆ ಶಬರಿಮಲೆಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಫುಲ್ ವಿಡಿಯೋ ಒಂದೇ ಇದರಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಶಬರಿಮಲೆಗೆ ಹೋಗೋದನ್ನು ಫುಲ್ ವಿಡಿಯೋ ಹಾಕಿದ್ದೀನಿ, ಮತ್ತೆ ಏನೂ ಹಾಕೋದಕ್ಕೆ ಹೋಗೋದಿಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನೋಡಿಲ್ಲ, ತುಂಬ ಚೆನ್ನಾಗಿರುತ್ತೆ. ಪ್ಲೇಸ್ ಎಲ್ಲನೂ ಸಹಿತ ತೋರಿಸಿದ್ದಾರೆ ನಿಮಗೆ.
ನಾರು ತೆಗೆದ್ರೆ ಚೆನ್ನಾಗಿ ಬರೋದು, ನಾರು ಐತಲ್ಲ ಅದಕ್ಕೆ. ಹೋಗಿ ಉದ್ಮಿನ ಒಡಕ್ ತಂದು.
ನಂಜನಗೂಡು ಸ್ವಾಮಿ ಎಲ್ಲ ನಮ್ಮ ಸ್ವಾಮಿಯರೇ ಅವರು.
ಕೈ ಕೈ
ಏಯ್, ಹಿಂದಕ್ಕೆ ಬಂದು ಹಿಂದಕ್ಕೆ ಮುಗ್ಲಾಕ್ ಬಾ ನಿಮ್ಗೆ.
ಹಿಂಗೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ಸ್ವಾಮಿ ನಾವು ಅತ್ತ.
ಹಾಂ ಹಾಂ.
ನಂಜನಗೂಡು. ನಂಜನಗೂಡು. ಮನುಸ್ವಾಮಿ, ಏ ಮನುಸ್ವಾಮಿ, ವಿಡಿಯೋ ಆಗೈತೆ, ಹಿಂಗೆ ಹಿಡ್ಕ ಸ್ವಲ್ಪ. ಹಂಗೆ ಹಿಡ್ಕ. ಏ, ವಿಡಿಯೋ ಹಿಂಗೆ ಹಿಡ್ಕ.
ಹಿಂಗೆ ಕ್ಲಿಕ್ ಕೆಳಗೆ ಫೋಟೋ ಕ್ಲಿಕ್ ಮಾಡಿ. ಹಾಂ, ಆಯ್ತು. ವಿಡಿಯೋ ಆಗ್ತೈತೆ ಹಂಗೆ. ಹ್ಞೂ, ಕಂಟಿನ್ಯೂ.
ವಿಡಿಯೋ ತೆಗೀರಿ, ನಾವು ಬರ್ತೀವಿ ಹೋಗಕ್ಕಾಗ.
ಹಾಂ, ಬಂದು ನೀವು ಅಲ್ಲೇ ಬಂದಿದ್ರ ಆಲ್ರೆಡಿ.
ಹಾಂ, ಬಾ. ಶ್ರೀ ಹಾಕ್ರಿ ಫಸ್ಟ್. ಅದು ಯೂಟ್ಯೂಬ್ ಹೋಗ್ತೈತೆ ಅದು. ಅರಾಗ ಆಯನ್ರಿ, ಯೂಟ್ಯೂಬ್ ಆಯನ್ರಿ. ಹಾಯ್.
ಎಲ್ಲ ನಮ್ಮ ಸ್ವಾಮಿಗಳೇ ಇವರು.
ಹಾಯ್ ಹಾಯ್.
ಇದು ಹೊರಗಡೆ ನಂಜನಗೂಡು.
ಏ, ನಂದು ಹೊಡ್ಕೊಂಬರಲ್ಲ, ನಮ್ದು ಹೊತ್ತು ಹೊಡೆಯಲ್ಲ ಯಾರು. ನೀವು ಹೊಡ್ಕೊಂಡ್ರೆ ಹೆಂಗೆ? ಏ ಈಗ ಸ್ವಾಮಿ ಎತ್ತೋ, ಏ ಇಲ್ಲ ಸ್ವಾಮಿ, ಬಾಯಲ್ಲಿ ಒಂದು ಫೋಟೋ ತೆಗಿ ನಮ್ಮ. ಹ್ಞೂ, ಬ್ಯಾಕ್ ಒಂದು ತಲೆ ಮ್ಯಾಕೆ ಇನ್ನೇನು ಇಲ್ಲೇ.
ಹಾಂ ಹಾಂ.
ಇವಾಗ ಇಲ್ಲಿ ಇದು ಅಯ್ಯಪ್ಪ ಮಾಲೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಫಸ್ಟು ನಂಜನಗೂಡಿಗೆ ಹೋಗಿ ಇದನ್ನು ದರ್ಶನ ಮಾಡ್ತಾ ಇದ್ದಾರೆ, ನೋಡ್ತಿರ್ಬೋದು. ನಂಜನಗೂಡು ನಾನು ಸಹಿತ ನೋಡಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದು. ನನ್ನ ಹಸ್ಬೆಂಡ್ ಸ್ವಾಮಿ ಸ ಪ್ರತಿ ಸಲ ಮಾಲೆ ಹಾಕಿಸ್ಕೊಂಡಾಗಲೂ ಸಹಿತ ನಂಜನಗೂಡಿಗೆ ಹೋಗ್ತಾರೆ. ಆದರೆ ನಾನು ಮಾತ್ರ ನೋಡಿಲ್ಲ. ಯಾವಾಗಲೂ ಟೈಮು ಇನ್ನೂ ಇವಾಗಲೇ ಎಲ್ಲ ಪ್ರೆಗ್ನೆನ್ಸಿ ಎಲ್ಲ ಕಳೆದು ಆಮೇಲೆ ಡೆಲಿವರಿ ಎಲ್ಲ ಆದಮೇಲೆ ಪಾಪು ಸ್ವಲ್ಪ ದೊಡ್ಡದಾದ್ಮೇಲೆ ನಂಜನಗೂಡು ನಾನು ಸಹಿತ ನೋಡಬೇಕು, ನಂದಿ ಅದೆಲ್ಲ ನೋಡಬೇಕು. ಇವಾಗ ಇಲ್ಲಿ ಊಟ ಬೇಕು ಅಲ್ವಾ, ಅವರು ಹೋಟೆಲಲ್ಲೇನು ತಿನ್ನೋದಿಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಊಟನೂ ಸಹಿತ ಇಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಗ್ಯಾಸು ಪಾತ್ರೆ ಎಲ್ಲನೂ ಸಹಿತ ಅಲ್ಲಿಂದಲೇ ಊರಿಂದಲೇ ಹಾಕೊಂಬಂದಿದ್ರು. ಅದೇ ಎಲ್ಲನೂ ಸಹಿತ ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ಏನೋ ರೈಸ್ ಬಾತು ಏನೋ ಟೊಮೊಟೊ ಬಾತು ಏನೋ ಮಾಡ್ತಿರ್ಬೋದು. ಚೆನ್ನಾಗಿದೆ, ಒಳ್ಳೆ ಪ್ಲೇಸಲ್ಲಿ ಒಳ್ಳೆ ಜಾಗದಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸುತ್ತಲೂ ಕಾಡು ನೋಡ್ತಿರ್ಬೋದು, ಚೆನ್ನಾಗಿದೆ. ಎಲ್ಲರೂ ಸಹಿತ ಹಾಗೆ ವಿಡಿಯೋ ಮಾಡ್ಕೊತ ನಂದು ಸಹಿತ ವಿಡಿಯೋ ಶೂಟ್ ಮಾಡಿದ್ದಾರೆ, ನೋಡ್ತಿರ್ಬೋದು. ನನ್ನ ರಂಗ ರಂಗನಾಥ ಸ್ವಾಮಿಯವರು ಅಲ್ಲಲ್ಲೇ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತಕ್ಕೊಂಬಂದಿದ್ದಾರೆ ನನಗೋಸ್ಕರ, ವಿಡಿಯೋಗೋಸ್ಕರ ಯೂಟ್ಯೂಬಲ್ಲಿ ಹಾಕಲಿ ಅಂತ. ಇದೇ ಒಂದು ಬಸ್ಸು ಫ್ರೆಂಡ್ಸ್, ನಮ್ಮ ಅಯ್ಯಪ್ಪ ಮಾಲೆ ಯಾರ್ಯಾರು ಹಾಕಿಸ್ಕೊಂಡಿದ್ದಾರೆ ನೋಡಿ ಸ್ವಾಮಿಗಳು, ಅವರು ಈ ಒಂದು ಬಸ್ಸಲ್ಲಿ ಬುಕ್ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ನೋಡ್ತಾ ಹೋಗಿ, ಚೆನ್ನಾಗಿರುತ್ತೆ.
ಏನ್ ಬಿಡ್ತಿತ್ತು ನಾನು? ಏ ಸ್ವಾಮಿ,
ಇದು ಕೇಳಿ ಕೇಳಿ ಅದೆಲ್ಲ ಎತ್ತ ಹೋಗ್ಬಿಟ್ಟ, ದೂರ ಹೊರ್ಟೋಗ್ಬಿಡ್ತು, ಎತ್ತ ಹೋಗ್ಬಿಡ್ತು.
ಈ ಸ್ವಾಮಿನೂ ಕೇಳಲ್ಲ ಸ್ವಾಮಿನವ ಅವರಾಗಿ.
ಏ ರಂಗ ಸ್ವಾಮಿ ಏನು ಸ್ವಾಮಿ ಹೋಗ್ಬೇಕಾದ್ರೆ ರಮಣ ಹೊಡ್ಕ
ಹೋಗು, ಈಗ ಓಡ್ತೈತಿ. ಏ ತುರಮಣಿ ಇಲ್ಲೇ ಐತಲ್ಲ ತುರಮಣಿ. ಯಾ ಇಟ್ಲಾರ್ ಸ್ವಾಮಿ
ಕ್ಲೀನಿಂಗ್ ಮಾಡ್ತಾವ್ರೆ ಸ್ವಾಮಿಗಳು, ಗುರುಸ್ವಾಮಿಗಳು.
ಈಗೇನ್ ಸ್ವಾಮಿ ಇಲ್ಲ ಸ್ವಾಮಿ, ಅದನ್ನ ಅಲ್ಲೇ ಬಿಡಂಗ್ ಮಾಡೋಣ.
ಈ ಗ್ಲಾಸ್ ಏನೋ ಸೈಡ್ಗೆ ಹಾಕ್ಯಾರಪ್ಪ ನಿಂದ.
ಒಂದೇ ಒಂದು ಬದುಕು ಅಂತ ಮಾಡಿರ್ತಾನೆ ಸ್ವಾಮಿ. ಅಲ್ಲ
ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನೋಡ್ತಿದ್ರೆ ನನಗೂ ಸಹಿತ ಈ ರೀತಿ ಟ್ರಿಪ್ ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಫ್ಯಾಮಿಲಿ ಟ್ರಿಪ್ಪು ಆದರೆ ಹೋಗೋಕ್ಕೆ ಆಗ್ತಾಯಿಲ್ಲ. ಯಶು ಚಿಕ್ಕವಳಿದ್ಲು ಅಂತ ಎಲ್ಲೂ ಹೋಗಿಲ್ಲ. ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಹೋಗ್ತಾ ಇಲ್ಲ. ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ಒಬ್ರಿಗೊಬ್ರು ಕಿತ್ತಾಡ್ಕೊಂಡೆ ಹಾಗೆ ಎಲ್ಲ ಸ್ವಾಮಿಗಳು ಸಹಿತ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ರೀತಿ ಪ್ಲೇಸಿಗೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ಬೇರೆ ಥರನೇ ಖುಷಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಈ ರೀತಿ ಬೇರೆ ಕಡೆ ಪ್ಲೇಸಿಗೆ ಹೋಗಿ ಅಡುಗೆ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಕುತ್ಕೊಂಡು ತಿನ್ನೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಮುಂಚೆ ಎಲ್ಲ ಮಾಡ್ತಾಯಿದ್ವಿ, ಇವಾಗೆಲ್ಲ ಆಗ್ತಾಯಿಲ್ಲ ಪಾಪು ಇರೋದ್ರಿಂದ. ಅದಕ್ಕೆ ಇಲ್ಲಿ ಸ್ವಾಮಿಗಳು ಸಹಿತ ಎಂಜಾಯ್ ಮಾಡ್ತಾ ಇದ್ದಾರೆ. ಇವಾಗ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್, ಸ್ವಾಮಿ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅವ್ರ ಬಸ್ಸಲ್ಲಿ ಹೋಗ್ತಾ ಇಲ್ಲ ಅಂತ ಅನಿಸುತ್ತೆ, ಬೇರೆ ಅಲ್ಲಿ ಒಂದು ಬಸ್ ಇರುತ್ತೆ ನೋಡಿ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಈ ಒಂದು ಪ್ಲೇಸು ಈ ರೀತಿಯಾಗಿದೆ ಕೇರಳದಲ್ಲಿ, ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಈ ರೀತಿ ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತಾ ಇರೋದು. ಎಲ್ಲನೂ ಸಹಿತ ಇಲ್ಲಿ ನೋಡ್ತಿರ್ಬೋದು. ಚೆನ್ನಾಗಿ ಇಲ್ಲಿ ಹೋಟೆಲ್ಲು ಸಹಿತ ಇರುತ್ತೆ, ತಿನ್ನೋರು ತಿನ್ಬೋದಂತೆ. ಚೆನ್ನಾಗಿದೆ, ಹೋಟೆಲಲ್ಲೂ ಸಹಿತ ಊಟ ಮಾಡ್ಬೋದು ಹೊಟ್ಟೆ ಹಸಿದ್ರೆ. ನೋಡಿ ಬಸ್ಸು ಯಾವ ರೀತಿಯಾಗಿದೆ ಅಂತ ಇಲ್ಲಿ.
ಈ ರೀತಿಯಾಗಿ ಬಸ್ ಇದೆ. ಪ್ಲೇಸು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾವಂತೂ ಹೆಣ್ಮಕ್ಳು ಹೋಗೋ ಹಾಗಿಲ್ಲ ಅಲ್ವಾ, ಸ್ವಾಮಿ ದರ್ಶನ ಮಾಡೋದಕ್ಕೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಸ್ವಾಮಿಗಳು ಸಹಿತ ಹೋಗ್ತಾ ಇದ್ದಾರೆ. ನಮ್ಮ ರಂಗನಾಥ ಸ್ವಾಮಿ ಬಂದುಬಿಟ್ಟು ಇದು ಐದನೇ ವರ್ಷ ಅಂತ ಅನಿಸುತ್ತೆ, ಐದನೇ ವರ್ಷದಿಂದ ಆರನೇ ವರ್ಷ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಐದನೇ ವರ್ಷಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ನೋಡೋಣ, ಅವ್ರಿಷ್ಟ, ಅವ್ರು ಹೋದರೆ ಹೋಗಲಿಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್. ನಾನು ಸಹಿತ ತುಪ್ಪದ ಕಾಯಿ ಎಲ್ಲ ತುಂಬಿದ್ದೀನಿ. ಅದು ಹೋಗಿ ಗಟ್ಟಿಯಾಗಿರುತ್ತೆ ಇಲ್ವಾ ಅಂತ ಮುಂದೆ ವಿಡಿಯೋ ನೋಡಿ. ನಾವೇನು ಅಂದ್ಕೊಳ್ತೀವಿ ಅದು ತುಪ್ಪದ ಕಾಯಿ ಗಟ್ಟಿಯಾಗಿದ್ದರೆ ನೆರವೇರುತ್ತೆ ಅಂತ ಅರ್ಥ, ಇಲ್ಲ ಅಂದರೆ ಅದು ನೆರವೇರಲ್ಲ ಅಂತ ಅರ್ಥ. ಅದೇ ನೋಡಬೇಕು. ನಾನು ಸಹಿತ ತುಪ್ಪದ ಕಾಯಿಗೆ ತುಪ್ಪ ತುಂಬಿದ್ದೀನಿ. ಹೋಗಿ ಸ್ವಾಮಿ ದರ್ಶನ ಎಲ್ಲ ಮಾಡ್ಕೊಂಡು ಇದು ಮಾಡಬೇಕು. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿದೆ ನೋಡೋದಕ್ಕೂ ಸಹಿತ. ನಾನಂತೂ ನೋಡಿದಷ್ಟೇ, ಅಲ್ಲಿ ಹೋಗಿ ನೋಡಿದಷ್ಟೇ ಖುಷಿ ಆಯಿತು ಅಂತ ಅನ್ನಿಸ್ತು. ವಿಡಿಯೋ ತಗೊಂಬಂದಿದ್ದಕ್ಕೂ ಸಹಿತ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳು ಯಾರಾದ್ರು ನೋಡ್ತಾ ಇದ್ದರೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಈ ಥರದ ವಿಡಿಯೋ ಸಿಗೋದಿಲ್ಲ. ನನ್ನ ಹಸ್ಬೆಂಡ್ ಸ್ವಾಮಿ ಅಲ್ಲಲ್ಲೇ ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಬಂದಿದ್ದಾರೆ ನನಗೋಸ್ಕರ.
ಅಯ್ಯಪ್ಪನ ವಿಗ್ರಹ ನೋಡಿ ಹೆಂಗೈತೆ,
ಸಖತ್ತಾಗೈತೆ ಸ್ವಾಮಿ. ಪೇಂಟ್ ಮಾಡಿದ್ರೆ ಸೂಪರು ಸ್ವಾಮಿ. ಸಣ್ಣ ಮಾಡಂಗೆ ನಮ್ಗೆಲ್ಲ ಗ್ರೂಪ್.
ಜನ ನೋಡಿ ಹೆಂಗೈತೆ, ಜನನೇ ಇಲ್ಲ ಅಂತಾರೆ.
ಇಲ್ಲಿ ಇವಾಗ ಫಸ್ಟು ಅಯ್ಯಪ್ಪ ದರ್ಶನ ಮಾಡೋಕ್ಕಿಂತ ಮುಂಚೆ ಪಂಪಾ ನದಿಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೋಬೇಕಂತೆ ಫ್ರೆಂಡ್ಸ್. ಇಲ್ಲಿನ ಒಂದು ಪದ್ಧತಿ ಅಂತೆ, ಫಸ್ಟಿಗೆ ಹೋಗಿ ಪಂಪಾ ನದಿಲಿ ಸ್ನಾನ ಮಾಡ್ಕೊಂಡು ಹೋಗಲೇಬೇಕಂತೆ. ಅದಕ್ಕೋಸ್ಕರನೇ ಪಂಪಾ ನದಿಗೆ ಹೋಗ್ತಾ ಇದ್ದಾರೆ, ನೋಡ್ತಿರ್ಬೋದು. ಚೆನ್ನಾಗಿದೆ. ನಾನೇ ವಿಡಿಯೋದಲ್ಲೇ ನೋಡ್ತಾ ಇರೋದು. ನಾನು ಸಹಿತ ಪಂಪಾ ನದಿ ಅದು ಯಾವುದು ನೋಡಿಲ್ಲ. ನೋಡಿಲ್ಲ ಅಂದರೆ ಈ ಒಂದು ವಿಡಿಯೋ ಮೂಲಕ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ, ತುಂಬ ಅಂದರೆ ತುಂಬ ಜನ ಇದ್ರಂತೆ. ಚಿಕ್ಕ ಮಕ್ಕಳನ್ನ ಈ ಒಂದು ಟೈಮಲ್ಲಿ ಕರ್ಕೊಂಡೋಗೋದು ಅಷ್ಟೊಂದು ಸರಿ ಇಲ್ಲ ಅಂತ ಅನಿಸುತ್ತೆ ನನ್ನ ನನ್ನ ಅನಿಸಿಕೆ ಪ್ರಕಾರ.
ಜಾಸ್ತಿ ಈ ವರ್ಷನೇ ತುಂಬ ಅಂದರೆ ತುಂಬ ಅದೆಷ್ಟೋ ಪರ್ಸೆಂಟು ಜಾಸ್ತಿ ಜನ ಹೋಗಿದ್ದಾರಂತೆ. ಸಖತ್ತು ಜನ ಹೋಗಿರೋದ್ರಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಇವಾಗ ಪಂಪಾ ನದಿಲೂ ಸಹಿತ ಸ್ನಾನ ಮಾಡ್ಕೊಂಡು ಮೇಲೆ ಬಂದಿದ್ದಾರೆ. ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋದಕ್ಕೆ ಅಂತ ಮೇಲೆ ಬಂದಿದ್ದಾರೆ. ಈ ಒಂದು ಏನೇನು ಅಲ್ಲಿಂದ ತುಪ್ಪದ ಕಾಯಿ, ಅಕ್ಕಿ, ಬೆಲ್ಲ ಮತ್ತು ಏನೇನು ಕಾಣಿಕೆ ತಂದಿರ್ತಾರೆ ನೋಡಿ, ಅದಕ್ಕೆ ಪೂಜೆ ಮಾಡಿ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ವಿಡಿಯೋ ನೋಡಿ ತುಂಬ ಚೆನ್ನಾಗಿದೆ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿಯೇ, ಮೂಲ ಮಹಾಗಣಪತಿ ಭಗವಾನೇ, ಆನಂದ ಚಿತ್ತನೇ, ವಾಸನೆ, ವಾಸನೆ,
ಹಿಂದಕ್ಕೆ ಬರ್ರಿ ನೀವು, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ,
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ ಸರ್.
ಎತ್ ಸ್ವಾಮಿ, ಎತ್ ತೋರಿಸಿರಿ, ಯಾರೋ ಬರ್ತಾರೆ.
ಅರೆ ಕನ್ಯಾಸ್ವಾಮಿ ಎತ್ಕೊಳ್ಳಿ, ಎತ್ರಿ ನೀವು. ಕನ್ಯಾಸ್ವಾಮಿ ಯಾರು ಎತ್ಕೊಳ್ಳೋದು?
ಯಾರ್ದು? ಯಾರ್ದು?
ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಇಲ್ಲಿ ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ಹಾಗೆ ವಿಡಿಯೋದಲ್ಲಿ ನೋಡಿ, ಮಳೆ ಬರ್ತಾ ಇದೆ. ತುಂಬ ಜನ ರಶ್ಶು, ಅಲ್ಲಿ ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ, ಇನ್ನೂ ದರ್ಶನ ಮಾಡೋದಕ್ಕೆ ಬಿಡ್ತಾನೇ ಇಲ್ಲ. ಸಖತ್ತು ಜನ ಇದ್ದಾರೆ. ಚಿಕ್ಕ ಮಕ್ಕಳನ್ನಂತೂ ಪಾಪ ಎಲ್ಲಿ ಅವಂತೂ ನನ್ನ ಹಸ್ಬೆಂಡ್ ಸ್ವಾಮಿಗೂ ಸಹಿತ ಸ್ವಲ್ಪ ಸ್ವಲ್ಪ ಉಸಿರು ಕಟ್ಟಂಗೆ ಆಗೋದಂತೆ. ಅಷ್ಟೊಂದು ಜನ ನೂಕು ನುಗ್ಲು, ದೊಡ್ಡವ್ರಿಗೆ ಆಗ್ತಿರ್ಲಿಲ್ವಂತೆ ಉಸಿರು ಕಟ್ಟೋದು, ಆ ರೀತಿ ಎಲ್ಲ ಆಗ್ತಾಯಿತ್ತು. ಚಿಕ್ಕ ಮಕ್ಕಳಿಗೆ ಪಾಪ ಎಷ್ಟೊಂದು ಪಾಪ ಅವರು ತಡ್ಕೊಳ್ತಾರೆ ಏನೋ. ಅದಕ್ಕೋಸ್ಕರನೇ ಈ ಒಂದು ಟೈಮಲ್ಲಿ ನೋಡ್ಕೊಂಡು ಚಿಕ್ಕ ಮಕ್ಕಳನ್ನ ಆದಷ್ಟು ಸ್ವಲ್ಪ ದೊಡ್ಡವರಾಗೋ ಗಂಟ ನಾವು ಇರಬೇಕಾಗುತ್ತೆ. ಆಮೇಲೆ ದೊಡ್ಡವರಾದ್ಮೇಲೆ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನೋಡಿ. ಮಳೆಯಲ್ಲೇ ದರ್ಶನ ಮಾಡೋದಕ್ಕೆ ಅಂತ ಎಲ್ಲರೂ ಸಹಿತ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ದಾರೆ ನೋಡಿ. ಮಳೆಯಲ್ಲೂ ಸಹಿತ ಕಾಯ್ತಾ ಇದ್ದಾರಲ್ವ, ಗ್ರೇಟ್ ಅಂತ ಅನ್ನಿಸ್ತು. ಸ್ವಾಮಿ ದರ್ಶನ ಮಾಡಬೇಕು ಅಂದರೆ ಹಾಗೆ ಅಲ್ವಾ. ಈ ಸರಿನಂತೂ ತುಂಬ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಎಲ್ರಿಗೂ ಸಹಿತ ಹೋಗೋದಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ನೋಡೋಣ, ನನ್ನ ಹಸ್ಬೆಂಡ್ ಸ್ವಾಮಿ ಹುಷಾರಾಗಿ ಹೋಗಿ ಬಂದರೆ ಸಾಕು, ಚೆನ್ನಾಗಿ ಬರ್ತಾರೆ ಅಂತ ನಾನು ಸಹಿತ ಬೇಡ್ಕೊಳ್ತಾ ಇದ್ದೀನಿ. ಚೆನ್ನಾಗೂ ಸಹಿತ ಬರ್ತಾರೆ, ಏನೂ ತೊಂದರೆ ಆಗೋದಿಲ್ಲ. ಆದರೆ ಮಳೆ ಸ್ವಲ್ಪ ಬರ್ತಾ ಇದೆಯಂತೆ, ಮಳೆಯಲ್ಲೇ ನೆಂದ್ಕೊಂಡು ಹೋಗ್ತಾ ಇದ್ದಾರೆ.
ದರ್ಶನ ಬಿಡಲ್ಲ, ಮುಚ್ಚಾರ ಬಾಕ್ಲ ಹಾಕ್ಯಾರಲ್ಲ. ಬಾಕಿ ಮುಚ್ಚಿರೋನು ಅಲ್ಲಿ ಮ್ಯಾಕ್ ಹೋಗೋ. ಸ್ವಾಮಿ ಏಯ್ ಇಲ್ಲಿ ಇದಾರಲ್ಲ. ಯಾರ ಇದಾರೆ? ಹಾ ಹ್ಞೂ ಬಾ.
ಈ ಒಂದು ಪ್ಲೇಸಲ್ಲಿ ಜನ ನೋಡ್ತಿರ್ಬೋದು ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಮೇಲೆ ಕೆಳಗೆ ಫುಲ್ಲು ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡು ಬಂದವರೆ. ಯಪ್ಪ, ನನ್ನ ಕೈಲಂತೂ ಎಷ್ಟೊಂದು ಜನ ಇದ್ದಾರೆ ಅಂತ ಫಸ್ಟ್ ಟೈಮ್ ಇವತ್ತೇ ನೋಡ್ತಾ ಇರೋದು, ವಿಡಿಯೋ ಮೂಲಕ ನೋಡ್ತಾ ಇದ್ದೀನಿ ನಾನು.
ಹೋಗೋಣ ಇಲ್ಲೇ ಇರು ಮಾಡಿ, ಇದು ಹುಳ್ ಬಿಡಕ್ಕೆ ಹುಳ್ ಬಿಡೋದು.
ಇಲ್ಲಿ ಇವಾಗ ತುಪ್ಪದ ಕಾಯಿ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ಆ ಗಟ್ಟಿಯಾಗಿದೆಯಾ ಇಲ್ವಾ, ಮತ್ತು ಆ ಒಂದು ತುಪ್ಪ ತಗೊಂಡೋಗಿ ಮನೆಗೆ ತಗೊಂಡೋಗಿ ನಾವು ಪ್ರಸಾದ ಮಾಡ್ಕೊಂಡು ತಿನ್ನಬೇಕು. ಅದನ್ನು ಇಲ್ಲಿ ತುಪ್ಪ ತೊಗೊಂಬಂದಿದ್ದಾರೆ. ಎಲ್ಲರೂ ಸಹಿತ ಏನೇನು ಅಡುಗೆ ಮಾಡ್ಕೊಂಡಿದ್ರು ನೋಡಿ. ಆ ಒಂದು ತೆಂಗಿನಕಾಯಿ ಒಳಗಡೆ ತುಪ್ಪ ಹಾಕಿರ್ತಾರಲ್ವ, ಅದನ್ನು ಸಹಿತ ಒಂದು ಬಾಕ್ಸು ಎತ್ಕೊಂಬಂದಿರ್ತಾರೆ, ಅದರೊಳಗಡೆನೆ ಹಾಕ್ತಾ ಇದ್ದಾರೆ. ಇಲ್ಲಿ ತುಪ್ಪನೆಲ್ಲನೂ ಸಹಿತ ಹಾಕಿ ಮತ್ತು ಅಕ್ಕಿ ಎಲ್ಲ ಹಾಕ್ತಾರೆ ನೋಡಿ. ನಮಗೆ ಏನು ಅಯ್ಯಪ್ಪ ಮಾಲೆ ಪ್ರಸಾದ ಕೊಡ್ತಾರೆ, ನಾವೇನು ಅಕ್ಕಿ ತಗೊಂಡೋಗಿರ್ತೀವಿ ಅದರಿಂದಲೇ ಪ್ರಸಾದ ಮಾಡೋದಂತೆ, ಬೆಲ್ಲ ಅಕ್ಕಿ ಅದರಿಂದಲೇ ಪ್ರಸಾದ ಮಾಡೋದಂತೆ. ಈ ಸರಿ ಆದರೆ ತುಂಬ ಮಳೆ ಬಂದು ಎಲ್ಲ ಅಕ್ಕಿನೂ ಸಹಿತ ತುಂಬ ನೆಂದೋಗಿತ್ತಂತೆ. ಹಾಗೆ ಎಲ್ಲ ಬಾಚಾಕಿ ಬಾಚಾಕಿ ಬಿಸಾಕೋರಂತೆ, ಏಕೆಂದರೆ ತುಂಬ ಮಳೆ ಅಲ್ವಾ, ಅದಕ್ಕೋಸ್ಕರನೇ ಮಳೇಲಿ ಫುಲ್ ಗಲೀಜಾಗಿರುತ್ತೆ ಅಂತ ಈ ಸರಿ ಜಾಸ್ತಿ ಏನು ಅಕ್ಕಿ ಎಲ್ಲ ತುಂಬ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಪ್ರಸಾದನೂ ಸಹಿತ ನಮಗೆ ಜಾಸ್ತಿ ಸಿಗಲಿಲ್ಲ ಫ್ರೆಂಡ್ಸ್. ನಮಗೆ ಒಂದು ಹತ್ತರಿಂದ ಹನ್ನೆರಡು ಪ್ರಸಾದ ಬೇಕಿತ್ತು ಬ್ಯಾಂಗ್ಳೂರಿಗೆ, ಫ್ರೆಂಡ್ಸಿಗೆ ಮತ್ತು ಅಕ್ಕಪಕ್ಕ ಮನೆಯವ್ರಿಗೆ ಎಲ್ರಿಗೂ ಸಹಿತ ಕೊಡೋದಕ್ಕೆ ಬೇಕಿತ್ತು. ಆದರೆ ಅಷ್ಟೊಂದು ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಪ್ರಸಾದ ತುಂಬ ರಶ್ ಇರೋದ್ರಿಂದ ಇವಾಗ ತುಪ್ಪದ ಕೈ ಹೇಗೆ ಹೊಡಿತಿದ್ದಾರೆ ನೀವು ಈ ಒಂದು ದೃಶ್ಯದಲ್ಲಿ ನೋಡ್ಬೋದು. ಇಲ್ಲಿ ಸ್ವಾಮಿ ಅಯ್ಯಪ್ಪ ಮಾಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಪ್ಲೇಸಿಗೆ ಬಂದಿದ್ದಾರೆ. ಏನು ಪ್ಲೇಸ್ ಅಂತ ಗೊತ್ತಾಗ್ತಿಲ್ಲ ನನಗೂ. ಆ ಪ್ಲೇಸಿಗೆ ಬಂದಿದ್ದಾರೆ, ನೀವು ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದೆ ಒಂಥರ ವಿಡಿಯೋ. ಒಂದು ಸ್ವಲ್ಪನೂ ಸಹಿತ ಬೇಜಾರಿಲ್ದಲೇ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಪ್ಲೇಸ್ ನೋಡಿ, ವಾವ್, ಸೂಪರಾಗಿದೆ ಅಲ್ವಾ?
ಮೊಬೈಲ್ ಬಿಡ್ರಿ, ಹೋಗ್ತಾವೆಲ್ಲ ಮಂತಕ್ಕೆ.
ಚಾರ್ಜರ್ ಐತೆ ಸರ್. ಚಾರ್ಜರ್ ಚಾರ್ಜರ್ ಇವಾಗ ಹಾಕಿ ಆಗಲ್ಲ ಹಾಕಿ ಕೊಡು. ಇವಾಗ ಹಾಕಿ ಕೊಡ್ತಾನೆ, ಹಾಕೊಂಡು ನಿಂತ್ಕೊಂಡು ನಾಳೆಗೆ ಇಲ್ಲ ಬಿಡು, ಒಬ್ಬರ ಅವ್ರದ್ದು ಐತೆ ಒಂಥರ ಆಗ್ಲಪ್ಪ ಅಂದ್ರೆ ನಾನು ಸುಮ್ಮನೆ ಇದ್ದೀನಿ ನೋಡಿ.
ಗಂಟೆ ಗಣಪತಿ.
ಇಲ್ಲಿ ಇವಾಗ ಗಂಟೆ ಗಣಪತಿ ಅಂತ ದೇವಸ್ಥಾನ ಇದೆಯಂತೆ. ನನ್ನ ಹಸ್ಬೆಂಡ್ ಸ್ವಾಮಿಯವರು ಅಲ್ಲಲ್ಲೇ ಪ್ಲೇಸನ್ನು ತಿಳಿಸಿದ್ದಾರೆ ನಿಮಗೂ ಸಹಿತ. ನಂಜನಗೂಡಿಗೆ ಹೋದ್ಮೇಲೆ ನಂಜನಗೂಡು ಅಂತ ಹೇಳಿದ್ದಾರೆ. ಪಾಪ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡು ಅವ್ರ ಕೈಲಾದಷ್ಟು ವಿಡಿಯೋನ ತೆಕ್ಕೊಂಡು ಬಂದಿದ್ದಾರೆ. ಇದು ಗಂಟೆ ಗಣಪತಿ ಅಂತ ಫ್ರೆಂಡ್ಸ್. ಇಲ್ಲಿ ಹರಕೆ ಮಾಡ್ಕೊಳ್ತಾರೆ, ನಮಗೆ ಏನು ಬೇಕು ಅದು ವರ ಬೇಕು ನೋಡಿ, ಅದನ್ನು ಹರಕೆ ಮಾಡ್ಕೊಳ್ತಾರೆ. ಗಂಟೆಯಲ್ಲಿ ಕಟ್ಟೋದ್ರೆ ಅದು ನೆರವೇರುತ್ತೆ ಅಂತ ಅರ್ಥನೇನೋ, ಅದಕ್ಕೆ ನನಗೇನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಸರಿಯಾಗಿ ಕೇಳಬೇಕಿತ್ತು. ಆದರೆ ಫುಲ್ಲು ಗಂಟೆ ಇದೆ ಮಾತ್ರ, ತುಂಬ ಜಾಸ್ತಿ ಗಂಟೆ ಇದ್ದಾವೆ ಅಂತಲೇ ಹೇಳ್ಬೋದು. ಮುಂದೆ ವಿಡಿಯೋದಲ್ಲಿ ನೋಡಿ, ದೇವಸ್ಥಾನದ ಹತ್ರ ಫುಲ್ಲು ಗಂಟೆಗಳು ಮಾತ್ರ ಜಾಸ್ತಿ ಗಂಟೆ ಇದ್ದಾವೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಈ ಒಂದು ಪ್ಲೇಸ್ ಸಹಿತ, ನನಗೆ ನೋಡೋದಕ್ಕೆ ತುಂಬ ಇಷ್ಟ ಆಯಿತು. ನೋಡಿ ಇಲ್ಲಿ ಭಜನೆ ಎಲ್ಲ ಮಾಡ್ತಾ ಇದ್ದಾರೆ, ಭಜನೆ ಎಲ್ಲ ಮಾಡ್ತಾ ಇದ್ದಾರೆ. ಮುಂದೆ ದೇವಸ್ಥಾನ ಅಷ್ಟೇ ಗಣಪ ತುಂಬ ಚೆನ್ನಾಗಿದೆ ಮಾತ್ರ. ಫೋಟೋಸ್ಗಂತೂ ಸೂಪರಾಗಿ ಬಂದಿದೆ ಮಾತ್ರ, ಫೋಟೋ ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ ಗಂಟೆಗಳು ಎಷ್ಟೊಂದಿದ್ದಾವೆ ಅಂತ.
ಏ ಸ್ವಾಮಿನ ಏಯ್ ಇಲ್ಲಾಚು ಬರ್ರಿ.
ಗಂಟೆ ತಗೊಂತಿದ್ದಲ್ಲ ನೋಡು. ವಾ ಇವೇ ಗಂಟೆ ತಗೊಂಡು ಕಟ್ಟಬೇಕು ನೀನಿದ ಇಲ್ಲ ಅಂತಾರೆ.
ಹೌದಾ? ಪ್ರಸಾದ ಕೊಡಲ್ವಂತೆ ಬರ್ರಿ.
ಇದೇ ದೇವಸ್ಥಾನ.
ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಗಂಟೆಗಳು ಎಷ್ಟೊಂದಿದ್ದಾವೆ ಅಂತ. ಸೌಂಡ್ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ಈ ಒಂದು ಪ್ಲೇಸಿಗೂ ಸಹಿತ ಹೋಗಬೇಕು ಅನ್ನಿಸ್ತಾ ಇದೆ. ಅವರು ವಿಡಿಯೋ ತೆಕ್ಕೊಂಡು ಬಂದಮೇಲೆ ನನಗೂ ಸಹಿತ ಹೋಗಬೇಕು ಅನ್ನಿಸ್ತಾ ಇದೆ. ನೋಡೋಣ, ಆದರೆ ಮುಂದೆ ಸ್ವಲ್ಪ ಜಾಸ್ತಿ ದಿನ ಆದಮೇಲೆ ಹೋಗಿ ಬರೋಣ. ಎಲ್ಲ ವಿಡಿಯೋನೂ ಸಹಿತ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸನ್ನೇ ತೆಕ್ಕೊಂಬಂದಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಅಯ್ಯಪ್ಪ ಮಾಲೆ ದರ್ಶನನೂ ಸಹಿತ ಅವರು ಅಯ್ಯಪ್ಪ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮಿಕ್ಕಿದ ಪ್ಲೇಸಿಗೂ ಸಹಿತ ಜಾಸ್ತಿ ಹೋಗೋದಕ್ಕಾಗಲಿಲ್ವಂತೆ, ಅದಕ್ಕೋಸ್ಕರ ಇಲ್ಲಿ ಗಂಟೆ ಗಣಪ ಅದಕ್ಕೂ ಸಹಿತ ಹೋಗಿ ಬಂದಿದ್ದಾರೆ. ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನೇ ತೆಕ್ಕೊಂಡಿದ್ದಾರೆ ನೋಡಿ. ನನ್ನ ಹಸ್ಬೆಂಡ್ ಸ್ವಾಮಿ ಫೋಟೋ ಹಾಗೆ ತೆಗಿಲಿ ಅಂತ ಒಂದು ಕ್ಲಿಪ್ಪಿಂಗನ್ನು ಹಾಗೆ ಇಟ್ಕೊಂಡಿದ್ದಾರೆ. I hopefully ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋ ಸ್ವಲ್ಪ ಸ್ವಲ್ಪನೇ ನಿಮಗೆ ಬೋರ್ ಆಗ್ದಂಗೆ ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ನಿಮಗೆ ಹಾಕಿದ್ದೀನಿ. ನಿಮಗೂ ಸಹಿತ ಅಯ್ಯಪ್ಪ ಮಾಲೆ ದರ್ಶನಕ್ಕೆ ಹೋಗದಿದ್ದರು ಸಹಿತ ಹಾಗೆ ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೇವಸ್ಥಾನದ ಒಳಗಡೆ ಅಯ್ಯಪ್ಪ ದೇವಸ್ಥಾನದೊಳಗಡೆ ನಿಮಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡೋದಿಲ್ಲ, ಅದರಿಂದಾಗಿ ಅದು ವಿಡಿಯೋ ಶೂಟ್ ಮಾಡಿಲ್ಲ. ನಿಮಗೆ ಅಲ್ಲೆಲ್ಲ ತುಪ್ಪದ ಕಾಯಿ ಹೇಗೆ ಹೊಡೆಯೋದು, ಮತ್ತು ದರ್ಶನಕ್ಕೆ ಹೇಗೆ ಜನಗಳು ನಿಂತಿದ್ದಾರೆ, ಮತ್ತು ಜಾಸ್ತಿ ಜನ ಎಷ್ಟೊಂದು ಜನ ಇದ್ದಾರೆ ಈ ಒಂದು ವರ್ಷದಲ್ಲಿ ಅಂತ ನನ್ನ ವಿಡಿಯೋ ಮೂಲಕ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹಿತ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಸಹಿತ ಅಯ್ಯಪ್ಪ ಕಾಪಾಡಲಿ. ಯಾರೇ ಯಾರೆಲ್ಲ ಈ ವರ್ಷ ಹೊಸ ವರ್ಷ ಬೇರೆ ಬಂದಿದೆ, ನಾನಂತೂ ಹೊಸ ವರ್ಷಕ್ಕೆ ವಿಡಿಯೋ ಮಾಡಿಲ್ಲ. ಎಲ್ರಿಗೂ ಸಹಿತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಮತ್ತು ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲನೂ ಸಹಿತ ಅಯ್ಯಪ್ಪ ಕಾಪಾಡಲಿ, ಅದೆಲ್ಲನೂ ಸಹಿತ ನೆರವೇರಲಿ ಅಂತ ಕೇಳ್ಕೊತೀನಿ. ನನಗೂ ಅಷ್ಟೇ, ನನಗೂ ಸಹಿತ ನಾನೇನೇನು ಅಂದ್ಕೊಂಡಿದ್ದೀನಿ ಅದೆಲ್ಲ ಈ ವರ್ಷವೇ ಬೇಗನೆ ಆಗಿಬಿಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ, ಇನ್ನೇನಿಲ್ಲ. ಎಲ್ಲರೂ ಸಹಿತ ಖುಷಿ ಖುಷಿಯಾಗಿರಿ, ಹ್ಯಾಪಿ ಆಗಿರಿ ಮತ್ತು ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿ ಈ ಒಂದು ವರ್ಷನ ಅಂತ ಕೇಳ್ಕೊತೀನಿ ಅಷ್ಟೇ. ಯಾವಾಗಲೂ ಖುಷಿಯಾಗಿರಬೇಕು ಅಲ್ವಾ, ಅದೇ ಚಂದ. ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವಿಡಿಯೋ ಮಾತ್ರ ತುಂಬ ಚೆನ್ನಾಗಿ ತೆಕ್ಕೊಂಬಂದಿದ್ದಾರೆ. ಎಷ್ಟೊಂದು ಗಂಟೆಗಳಿದ್ದಾವೆ ನೋಡಿ. ನನ್ನ ಪ್ರಕಾರ ಅದೇ ಇದು ಅಂತ ಅನಿಸುತ್ತೆ, ಗಂಟೆಗಳ್ನ ಹರಕೆ ಮಾಡಿ ಕಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದೇ ಇರಬೇಕು ಅಂತ ಅನಿಸುತ್ತೆ. ಇಷ್ಟೊಂದು ಗಂಟೆಗಳಿದ್ದಾವೆ ಅಂದರೆ ಹರಕೆ ಮಾಡಿ ಕಟ್ಟಿರೋ ಗಂಟೆಗಳೇ ಅಂತ ಅನಿಸುತ್ತೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅಯ್ಯಪ್ಪ ಸ್ವಾಮಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.